ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ತುಲಾ ರಾಶಿಯವರಿಗೆ ಯಾವ ವಯಸ್ಸಿನಿಂದ ಯಾವ ವಯಸ್ಸಿನವರೆಗೆ ದೀರ್ಘಕಾಲ ಕೋಟ್ಯಾಧಿಪತಿ ಯೋಗವನ್ನು ಅನುಭವಿಸುತ್ತೀರಿ ಹೇಳತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಮೊದಲಿಗೆ ದೇವರ ಪ್ರಾರ್ಥನೆಯನ್ನು ಮಾಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ಹ್ರೀಂ ಭದ್ರಕಾಳ್ಯೈ ನಮಃ. ವೀಕ್ಷಕರೇ, ತುಲಾ ರಾಶಿಯವರಿಗೆ 28ನೇ ವಯಸ್ಸಿನಿಂದ 40 ವಯಸ್ಸಿನವರೆಗೆ ದೀರ್ಘಕಾಲ ಕೋಟ್ಯಾಧಿಪತಿಯನ್ನು ಅನುಭವಿಸುತ್ತೀರಿ. ಯಾಕೆಂದರೆ ಗಜಕೇಶರಿ ಯೋಗ, ಗುರು ಚಂದ್ರ ಯೋಗ ನಿಮ್ಮದಾಗಿರುತ್ತೆ. ಈ ಮಹಾದಶೆಯಲ್ಲಿ ಅನೇಕ ರೀತಿಯ ಯೋಗಗಳನ್ನು ಅನುಭವಿಸುತ್ತೀರಿ. ನೋಡಿ, ನಿಮ್ಮ ಹತ್ರ ಕೋಟಿಗಟ್ಟಲೆ ಜಮೀನು, ಮನೆ, ಕಾರು ಇವೆಲ್ಲವೂ ಕೂಡ ಈ ಯೋಗದಲ್ಲಿ ನೀವು ಸಂಪಾದನೆಯನ್ನು ಮಾಡ್ಕೋತೀರಿ. ಅದ್ಭುತವಾಗಿರ್ತಕ್ಕಂಥ ಮಹಾಯೋಗ. ನಂತರ ದಿನದಲ್ಲಿ ನೋಡಿ, ನಾನು ಸಾಕಷ್ಟು ಬಾರಿ ಹೇಳ್ತಾ ಇರ್ತೇನೆ ವೀಕ್ಷಕರೇ, ದಶಾಕಾಲ ಭಾಳ ಇಂಪಾರ್ಟೆಂಟ್. ಈ ದಶಾಕಾಲದಲ್ಲಿ ಈ ವಯಸ್ಸಿನಲ್ಲಿ ಸಂಪಾದನೆ ಎಲ್ಲ ಮಾಡಿರ್ತಕ್ಕಂಥದ್ದು ನಂತರ ದಿನದಲ್ಲಿ ಅದನ್ನೆಲ್ಲವೂ ಕಳೆದುಕೊಳ್ಳುವಂಥ ಭೀತಿ ಕೂಡ ಎದುರಾಗತ್ತೆ ತುಲಾರಾಶಿಯವರಿಗೆ. ಯಾಕಂದರೆ ರಾಹುದಶ, ಶನಿದಶ ಈ ಥರದ ಒಂದಷ್ಟು ಮಹಾ ಯೋಗಗಳು ಮತ್ತೆ ಬರುತ್ತೆ. ಅದಕ್ಕೆ ನಿಮ್ಮ ನಿಮ್ಮ ಜಾತಕಗಳನ್ನು ನೀವು ಪರಿಶೀಲನೆ ಮಾಡಿಕೊಂಡ್ರೆ ಭಾಳ ಸೂಕ್ತ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇದರ ಮಧ್ಯದಲ್ಲಿ ಸಂಸಾರದಲ್ಲಿ ಭಿನ್ನಾಭಿಪ್ರಾಯಗಳು ಮೂಡಿ ಬರಲಿದೆ. ಇಷ್ಟೆಲ್ಲ ನೀವು ಆಸ್ತಿ ಮಾಡ್ತೀರಿ, ಏನಾಗುತ್ತೆ? ವಿಪರೀತವಾಗಿ ನಿಮ್ಮ ಕೈಲಿ ಹಣ ಸೇರುತ್ತೆ, ದುಡ್ಡು ಸೇರುತ್ತೆ. ನೋಡಿ, ಮದುವೆಯಾಗಿ ಮಕ್ಕಳಿರ್ತಾರೆ, ಆದರೆ ಹೆಂಡತಿಯ ಮೇಲೆಯೂ ಕೂಡ ನಂಬಿಕೆ ಇರಲ್ಲ, ಮಕ್ಕಳ ಮೇಲೂ ಕೂಡ ನಿಮಗೆ ನಂಬಿಕೆಗಳಿರಲ್ಲ. ನೀವು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿಯನ್ನು ನೀವೇನು ಮಾಡ್ತೀರಿ? ತಂದೆ ಹೆಸರಿಗೋ ತಾಯಿ ಹೆಸರಿಗೋ ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಹೆಸರಲ್ಲಿ ನೀವು ಆಸ್ತಿಯನ್ನು ಮಾಡ್ತೀರಿ. ನಂತರ ದಿನದಲ್ಲಿ ಆ ಆಸ್ತಿಗಳೆಲ್ಲವೂ ಕೂಡ ಪಿತ್ರಾರ್ಜಿತ ಆಸ್ತಿಯಾಗಿ ಹೋಗಿರುತ್ತೆ. ತನಗಾಗಿ ತಾನು ಏನನ್ನೂ ಮಾಡಿಕೊಳ್ಳದೆ ದಾಯಾದಿಗಳ ಹೆಸರಿನಲ್ಲಿ ಸಂಪತ್ತುಗಳನ್ನು ಮಾಡಿಕೊಂಡು ನಂತರ ದಿನದಲ್ಲಿ ನಿಮಗೆ ಯಾರೂ ಸಹಾಯ ಮಾಡಲಿಕ್ಕೆ ಬರಲ್ಲ. ಇಂತಹ ಒಂದು ಸುಸಂದರ್ಭವೂ ಕೂಡ ನಿಮಗೆ ಮುಂದಿನ ದಿನದಲ್ಲಿ ಎದುರಾಗಲಿದೆ ಹೇಳತಕ್ಕಂಥದ್ದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಚೆನ್ನಾಗಿದ್ದಾಗ ತುಂಬ ಜನಕ್ಕೆ ಸಹಾಯವನ್ನು ಮಾಡಿದ್ದೀರಿ. ವಿವಾಹಕ್ಕಾಗಲಿ, ಮನೆ ಕಟ್ಟಲಿಕ್ಕಾಗಲಿ, ಕಷ್ಟ ಕಾಲದಲ್ಲಿ ನಿಮ್ಮ ದಾಯಾದಿಗಳು ಎಲ್ಲರಿಗೂ ಕೂಡ ಸಹಾಯವನ್ನು ಮಾಡಿದ್ದೀರಿ. ಯಾಕೆ ನಿಮ್ಮ ಹತ್ರ ಈ 28ನೇ ವಯಸ್ಸಿನಿಂದ 40ನೇ ವಯಸ್ಸವರೆಗೂ ನಿಮ್ಮ ಹತ್ರ ದುಡ್ಡು ಹೇರಾಳವಾಗಿ ಯಥೇಚ್ಛವಾಗಿ ಹೋಗ್ತಾ ಇತ್ತು, ಬರ್ತಾ ಇತ್ತು, ಹೋಗ್ತಾ ಇತ್ತು, ಬರ್ತಾ ಇತ್ತು, ಹೋಗ್ತಾ ಇತ್ತು. ಯಾರ್ಯಾರಿಗೆ ಸಿಕ್ಕಿದವರು ಸಹಾಯ ಕೇಳಿದವರು ಎಲ್ಲರಿಗೂ ಕೂಡ ಸಹಾಯ ಮಾಡ್ತಾ ಇದ್ದೀರಿ ನೀವು. ಆದರೆ ನಂತರ ದಿನದಲ್ಲಿ ನಿಮಗೆ ಸಹಾಯ ಮಾಡೋರೇ ಯಾರು ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೆಲ್ಲ ನೀವು ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು. ಯಾಕೆ ಇದೆಲ್ಲ ಬರುತ್ತೆ ಅಂತ ಕೇಳಿದರೆ, ಕೆಲವೊಂದಷ್ಟು ದೋಷಗಳು ನಿಮ್ಮನ್ನು ಹಿಂಬಾಲಿಸ್ತಾ ಇರುತ್ತೆ. ಅಥವಾ ನೀವು ಇಷ್ಟೊಂದು ಎತ್ತರಕ್ಕೆ ನೀವು ಬೆಳೆದಿದ್ದೀರಿ ಹೇಳ್ತಕ್ಕಂಥದ್ದು ಯಾರೋ ನಿಮಗೆ ಹಿತಶತ್ರುಗಳಿಂದ ತೊಂದರೆಗಳಾಗತಕ್ಕಂಥದ್ದು, ಪ್ರಯೋಗಾದಿಗಳನ್ನು ಮಾಡ್ತಕ್ಕಂಥದ್ದು, ವಾಗ್ದೋಷ, ದೃಷ್ಟಿದೋಷ, ನಾನಾ ವಿಧವಾದಂಥ ಬಾಧಕಾಧಿಪತಿ ಯೋಗಗಳನ್ನೆಲ್ಲ ಮಾಡ್ತಕ್ಕಂಥದ್ದು. ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇರ್ತವೆ ಹೇಳ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ನಿಮ್ಮ ಜಾತಿಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಎಂತೆಂತಹ ಯೋಗಗಳಿದೆ, ಎಂತೆಂಥ ದಶಾಭುಕ್ತಿಗಳು ನಡೀತಾ ಇದೆ, ಅಥವಾ ಪೂರ್ವಜರದ ಏನಾದರೂ ಒಂದು ಕರ್ಮದ ಫಲ ಇದೆಯಾ, ಹೀಗೆ ಈ ಥರದ ಒಂದಷ್ಟು ನೋಡ್ತಾ ಇದ್ದರೆ ಮಾತ್ರ ನಮಗೆ ಅದು ಗುಣಮುಖ ಕಾಣಬಹುದು ಹೇಳ್ತಕ್ಕಂಥದ್ದು. ಇನ್ನು ಹತ್ತು ಹಲವಾರು ರೀತಿಯಲ್ಲಿ ನಮಗೆ ಕರ್ಮ ರೂಪದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಹತ್ತು ಹಲವಾರು ರೀತಿಯಲ್ಲಿ ನಮಗೆ ಕರ್ಮದ ಬಾಧೆಗಳೆಲ್ಲವೂ ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇನ್ನು ಅಂತಹ ಅನೇಕ ವಿಚಾರಗಳನ್ನು ನಾವು ಚಿಂತನೆ ಮಾಡಿದಾಗ ನಮಗೆ ಕಾಣ್ತಾ ಇರ್ತಕ್ಕಂಥದ್ದು ದೀರ್ಘಕಾಲದಲ್ಲಿ ಒಳ್ಳೆಯ ಯೋಗ ಹೇಳ್ತಕ್ಕಂಥದ್ದು. ಒಂದೊಂದು ಹೇಳ್ತೇನೆ ವೀಕ್ಷಕರೇ, 28ನೇ ವಯಸ್ಸಿಂದ 40 ವಯಸ್ಸಿನವರಿಗಂತೂ ದೀರ್ಘಕಾಲ ರಾಜಯೋಗವನ್ನು ಆನಂದಿಸ್ತೀರಿ. ನಂತರದಿಂದಲೇ ನಿಮ್ಮ ನಿಮ್ಮ ಗ್ರಹಚಾರ ಗ್ರಹಯೋಗ ತಕ್ಕಂತೆ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇರಬಹುದು ಹೇಳ್ತಕ್ಕಂಥದ್ದು ಕೂಡ ಈ ನಮ್ಮ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಹೆಚ್ಚೆಚ್ಚು ಮಾಹಿತಿಗಾಗಿ ನೇರ ಕರೆ ಮಾಡಿ, ನಿಮ್ಮ ನಿಮ್ಮ ಅನಿಸಿಕೆ, ನಿಮ್ಮ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟೇ ಅಲ್ಲ, ನಿಮಗೆಲ್ಲರಿಗೂ ಕೂಡ ಭಗವಂತ ಆಯುಷ್ಯ, ಆನಂದ, ಆರೋಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹರಿಸುತ್ತೇನೆ. ಶುಭವಾಗಲಿ, ಮಂಗಲವಾಗಲಿ.